ಇವತ್ತು ಬೆಳಗ್ಗೆ ನಮ್ಮ APMC police ಠಾಣಾ ಸರಹದ್ದಿನಲ್ಲಿ ಕೆಲಸ ಮಾಡ್ತಿರುವಂಥ ನಮ್ಮ ASI ಒಬ್ಬರು ಮೀರಯ್ಯ ನಾಯಕ್ ಅಂತ, ಅವರು ಗೋಕಾಕಿಗೆ ಬಂದೋಬಸ್ತ್ ಹೋಗಿರ್ತಾರೆ. ರಾತ್ರಿ 1:30 ಗಂಟೆವರೆಗೂ ಬಂದೋಬಸ್ತ್ ಮಾಡಿ ಮತ್ತು ಬೆಳಗ್ಗೆ ಬಂದು ರೆಸ್ಟ್ ಮಾಡಿ, ಆಮೇಲೆ ಬೆಳಗ್ಗೆ ಎದ್ದು ವಾಕ್ ಮಾಡಿ ಮುಗಿಸ್ಕೊಂಡ್ಮೇಲೆ ಅವ್ರಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗಿದೆ, ಕೊಲ್ಯಾಪ್ಸ್ ಆಗಿದ್ದಾರೆ. ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಡೆತ್ ಆಗಿದೆ. ಸೊ ಅಲ್ಲಿ ಸ್ಥಳೀಯವಾಗಿ ಪರಿಶೀಲನೆ ಮಾಡಿದಂಥ ವೈದ್ಯಾಧಿಕಾರಿಗಳು ಯಾವುದಾದ್ರು ಹೃದಯ ಸಂಬಂಧಿ ಯಾವುದಾದ್ರೂ ಒಂದು ಸಮಸ್ಯೆ ಆಗಿರ್ಬೋದು ಅಂತಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅದಷ್ಟೇ ಅಲ್ಲ, ನಮ್ಮ ವ್ಯಾಪ್ತಿಯಲ್ಲಿ ಹಿಂದೆ ಕೂಡ ಒಬ್ಬ ಸಿಬ್ಬಂದಿ ಇದೇ ರೀತಿ ಸಾವಾಗಿತ್ತು. ನಾನು ಮಂಗಳೂರಲ್ಲಿದ್ದಾಗೂ, ಗುಲ್ಬರ್ಗದಲ್ಲಿದ್ದಾಗೂ, ಬೆಂಗಳೂರಲ್ಲಿದ್ದಾಗೂ ಸಾಕಷ್ಟು ಚಿಕ್ಕ ವಯಸ್ಸಿನವರು, ಅಂದರೆ 30-32 ವರ್ಷ ವಯಸ್ಸಿನ ಸಿಬ್ಬಂದಿಗಳು, ಕೆಲ ಅಧಿಕಾರಿಗಳು ಕೂಡ ಹೃದಯ ಸಂಬಂಧಿ ಸಮಸ್ಯೆಗಳು ಸೇರಿದಂತೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ಮೃತ ಹೊಂದಿರುವಂಥದ್ದನ್ನು ನಾವು ನೋಡಿದ್ದೇವೆ. ಒಟ್ಟಾರೆ ಇದೆಲ್ಲದಕ್ಕೂ ವೈದ್ಯರು ಹೇಳುವಂಥದ್ದು BP ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಥೈರಾಯ್ಡ್ ಇರ್ಬೋದು ಅಥವಾ ಬೇರೆ ಸಮಸ್ಯೆಗಳಿರ್ಬೋದು, ಅವೆಲ್ಲ ಒಂದು ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಅಂತ. ಅಂದರೆ ಅವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ಕಾಯಿಲೆಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ. ಹಂಗಾಗಿ ಪ್ರತಿ ವರ್ಷ ನಮ್ಮಲ್ಲಿ ಮೆಡಿಕಲ್ ಚೆಕಪ್ ಮಾಡಿಸುವಂಥದ್ದು ನಮ್ಮ ಇಲಾಖೆಯಲ್ಲೇ ಪ್ರಾವಿಷನ್ ಇದೆ. ಅದ್ರ ಜೊತೆಗೆ ಯಾರು ಸ್ವಲ್ಪ ಒಬೆಸಿಟಿ ಇದೆ, ಅಂದರೆ ದಡುತಿ ದೇಹವನ್ನು ಹೊಂದಿರ್ತಾರೆ, ಸೊ ಅವ್ರುಗಳಿಗೆ ಎಲ್ಲ ಸಂದರ್ಭದಲ್ಲೂ ಅವರೇನೋ ಕೆಟ್ಟ ಚಟಗಳಲ್ಲಿದ್ದು ಅಥವಾ ನೆಗ್ಲಿಜೆನ್ಸ್ ಅಲ್ಲಿ ಇರ್ತದೆ ಅಂತಲ್ಲ, ಕೆಲವರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ. ಹೆಣ್ಮಕ್ಳಿಗೆ ಮುಖ್ಯವಾಗಿ ಈ ಬಸರಿ ಬಾಣಂತಿ ಇದ್ದಂಥ ಸಂದರ್ಭದಲ್ಲಿ ವೆಯ್ಟ್ ಗೇನ್ ಆಗಿರುತ್ತೆ. ಕೆಲವರಿಗೆ ಆಕ್ಸಿಡೆಂಟು, ಇಂಜುರೀಸ್ ಇರೋದ್ರಿಂದ, ಅದ್ರ ಜೊತೆ ಸ್ವಲ್ಪ ನಮ್ದು ಅನ್ಟೈಮ್ಲಿ ಶೆಡ್ಯೂಲ್ ಇರೋದ್ರಿಂದ ವೆಯ್ಟ್ ಗೇನ್ ಆಗಿರ್ತಾರೆ. ಅಂತ ಒಟ್ಟು 70 ಜನರನ್ನು ಐಡೆಂಟಿಫೈ ಮಾಡಿ ನಾವು ವೆಯ್ಟ್ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥ ಕೆಲಸ ಲಾಸ್ಟ್ 3 ವೀಕ್ಸಿಂದ ಮಾಡ್ತಾ ಇದ್ದೀವಿ. ಭಾಳಷ್ಟು ವೆಯ್ಟನ್ನು ಲೂಸ್ ಮಾಡಿದ್ದಾರೆ. ಸೌಂಡ್ ಮೈಂಡಿನ ಸೌಂಡ್ ಬಾಡಿ ಅನ್ನೋ ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆಯ ಫಿಟ್ನೆಸ್ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗ ನಮ್ಮ ನ್ಯೂ CR ಏನಿದೆ, ಅಲ್ಲಿ ಸುಮಾರು 70ಕ್ಕೂ ಹೆಚ್ಚು ಜನರು ಈ ಒಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಪ್ರೋಸೆಸ್ಸಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮುಂದಿನ ವಾರದಲ್ಲಿ ಅದರದ್ದು ವ್ಯಾಲಿಡಿಕ್ಟರಿ ಪ್ರೋಗ್ರಾಮ್ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬರು ಎಷ್ಟೆಷ್ಟು ವೆಯ್ಟನ್ನು ಲೂಸ್ ಮಾಡಿದ್ದಾರೆ ಮತ್ತು ಅವರ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಅನ್ನುವಂಥದ್ದನ್ನು ನಾವು ಡಿಸ್ಕಸ್ ಮಾಡಲಿದ್ದೇವೆ. ಡ್ಯೂಟಿ ರಿಲ್ಯಾಕ್ಸೇಷನ್ ಅಂತಂದ್ರೆ ಎಮರ್ಜೆನ್ಸಿ, ಇವಾಗ ಮೊಹರಂ ಇದೆ, ಮೊಹರಮ್ಮಿಗೆ ಡ್ರಾ ಮಾಡಿದ್ದೀವಿ. ಸ್ವಲ್ಪ ಡ್ಯೂಟಿ ಅಡ್ಜಸ್ಟ್ ಮಾಡಿ ಅವರಿಗೆ ಯಾವ ಒಂದು ಸಂದರ್ಭದಲ್ಲಿ ತರಬೇತಿ ಕೊಡ್ತಾರೆ ಮತ್ತೆ ಅಲ್ಲಿ ಫಿಸಿಕಲ್ ವರ್ಕೌಟ್ ಇರುತ್ತೆ, ಆ ಸಮಯದಲ್ಲಿ ಅಕಾಮಡೇಟ್ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಾರೆ.